ಲೋಕಸಭಾ ಚುನಾವಣೆಯಲ್ಲಿ narendra modi ಗೆದ್ದು ಇನ್ನೊಮ್ಮೆ ಪ್ರಧಾನಿಯಾಗಲಿ ಎಂದು ಪ್ರಾರ್ಥಿಸಿ ರಾಮನಗರದಲ್ಲಿ ಮಹಿಳೆಯರಿಂದ ನಾರಿ ಶಕ್ತಿ ವಂದನಾ ಮ್ಯಾರಥಾನ್ ನಡೆಸಿದರು. ನಗರದ ಚಾಮುಂಡೇಶ್ವರಿ ದೇಗುಲದಿಂದ ಬಲಮುರಿ ದೇವಸ್ಥಾನದವರೆಗೆ ಜಾಥಾ ನಡೆಸಿ ಘೋಷಣೆಗಳನ್ನು ಕೂಗಿ ಪ್ರಧಾನಿ narendra modi ಗೆಲುವಿಗೆ ಪ್ರಾರ್ಥಿಸಿದರು.
ವಂದನಾ ಶಕ್ತಿ ವಂದನಾ ಕಾರ್ಯಕ್ರಮ ಮಾಡ್ತಾ ಇದೀವಿ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ಹೇಮಾವತಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆದ್ದು narendra modi ಮೂರನೇ ಬಾರಿಗೆ ಪ್ರಧಾನಿಯಾಗಬೇಕು ಎಂದರು.
ಅದು ಮೋದಿಗೋಸ್ಕರ ಮಾಡ್ತಾ ಇದೀವಿ. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಇವತ್ತು ಪೂಜೆ ಸಲ್ಲಿಸಿ ನಾಳೆಕ್ಕೆ ನಾವು ಮೋದಿ ಅವರು ಅಂದ್ರೆ ಮುಂದೆ ಈ ಹೆಚ್ಚು ಇಲ್ಲಿ ಫಲಿತಾಂಶ ಬರಬೇಕು ನಮ್ಮ ಇದಕ್ಕೆ ಮೈತ್ರಿ ಸರ್ಕಾರದಲ್ಲಿ ಅಂತ ಮೋದಿಯವ್ರಿಗೋಸ್ಕರ ನಾರಿ ಶಕ್ತಿ ವಂದನಾ ಕಾರ್ಯಕ್ರಮ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಬಲಮುರಿ ಗಣಪತಿ ದೇವಸ್ಥಾನದವರೆಗೂ ನಡಿಗೆ ಕಾರ್ಯಕ್ರಮ ಮಾಡ್ತಾ ಇದೀವಿ.
ಶ್ವೇತಾ, ಪ್ರಧಾನಿ narendra modi ದೇಶದ ಹಿತಕ್ಕಾಗಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದರು.
ಹಿಂದೂ ಧರ್ಮ ಉಳಿಸೋಕ್ಕೋಸ್ಕರ ಮೋದಿಯವರ ಅವಶ್ಯಕತೆ ನಮ್ಮ ದೇಶಕ್ಕೆ ತುಂಬಾ ಇದೆ. ಅದಕ್ಕೋಸ್ಕರ ನಾವು ಹೆಚ್ಚು ಸೀಟು ಮೋದಿಯವ್ರು ಬಂದು ನಮ್ಮ ದೇಶಕ್ಕೆ ಮತ್ತೆ ಅವರೇ ಪ್ರಧಾನಿ ಆಗ್ಬೇಕು ಅಂತ ನಾವು ಚಾಮುಂಡೇಶ್ವರಿ ಹತ್ರ ಕೇಳ್ಕೊಂಡು ಪೂಜೆ ಮಾಡಿಸಿ ನಾವು ಮ್ಯಾರಥಾನ್ ಹೊರಟಿದೀವಿ.
ಪುಷ್ಪ, ಪ್ರಧಾನಿ narendra modi ದೇಶಕ್ಕೆ ಸದೃಢ ಆಡಳಿತ ನೀಡಿದ್ದು ಮೂರನೇ ಬಾರಿಗೆ ಮತ್ತೆ ಪ್ರಧಾನಿಯಾಗಬೇಕು ಎಂದರು.
ಸರ್, ಇವತ್ತು ಸಂದೇಶ ಕೊಟ್ಕೊಂಡು ಒಂದು ಇದು ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ಅವರ ವಿಚಾರದಲ್ಲಿ ಒಂದು ಪೂಜೆ ಸಲ್ಲಿಸಿ ನಾವು ಚಾಮುಂಡೇಶ್ವರಿ ನಮ್ಮ ಗ್ರಾಮ ದೇವತೆ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನು ಅಂತಂದ್ರೆ ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಮ್ಮ ನಡಿಗೆ ಮತ್ತು ನಮ್ಮ ಓಟ ಅಂತ ಹೇಳಿ ಅಂತ ಒಂದು ಪ್ರಧಾನಿ ನಮಗೆ ಅತ್ಯುನ್ನತವಾದ ಪ್ರಧಾನಿಯವರು ನಮಗೆ ಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಸರ್ ನಾವು.